ಆತ್ಮೀಯ ಸ್ನೇಹಿತರೆ, ಇವತ್ತು ಬೆಂಗಳೂರು ಗ್ರಾಮಾಂತರ ತಾಲೂಕಿಗೆ ಸಂಬಂಧಪಟ್ಟ ರಾವಗೋಡ್ಲು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಮುಖ್ಯಸ್ಥರು ನಮ್ಮ ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು, ಇದು ಪ್ರಯೋಗ್ ಅಂತ ಈ ಒಂದು ಸಂಸ್ಥೆಯ ಹೆಸರು. ಇಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ವಿವಿಧ ಶಾಖೆಗಳಲ್ಲಿ ರಿಸರ್ಚ್ ಮಾಡೋಂಥ ಇವರಿಗೆಲ್ಲ ಪ್ರಚೋದನೆ ಕೊಟ್ಟು ಮತ್ತು ಪ್ರೋತ್ಸಾಹ ಕೊಟ್ಟು ಈ ಒಂದು ಇನ್ಸ್ಟಿಟ್ಯೂಷನಲ್ಲಿ ಸುಮಾರು ಪೇಪರ್ಗಳು ಇಂಟರ್ನ್ಯಾಷನಲ್ ಲೆವೆಲ್ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇದೆ. ಇದರ ಇನ್ನೊಂದು ವಿಶೇಷ ಏನಂದರೆ, ಇವರು 9ನೇ ಕ್ಲಾಸನ್ನು ಪಾಸಾಗಿರೋಂಥ ವಿದ್ಯಾರ್ಥಿಗಳಿಂದನೂ ಇಲ್ಲಿ ರಿಸರ್ಚ್ ಸ್ಕಾಲರ್ಗಳಾಗಿ ತಗೊಳ್ತಾರೆ. ಈಗ ನಮ್ಮ ಜೊತೆಯಲ್ಲಿ ನಮ್ಮ ನಾಗರಾಜ್ ಸರ್ ಇದ್ದಾರೆ. ನಾಗರಾಜ್ ಸರು ಇವತ್ತು ತಮ್ಮ ಒಂದು ಇನ್ಸ್ಟಿಟ್ಯೂಷನ್ ಬಗ್ಗೆ ತಮಗೆಲ್ಲ ಪರಿಚಯ ಮಾಡಿಕೊಡ್ತಾರೆ. ನಮಸ್ಕಾರ ನಾಗರಾಜ್ ಸರ್, ತಮ್ಮ ಪ್ರಯೋಗ್ ಇನ್ಸ್ಟಿಟ್ಯೂಷನ್ ಬಗ್ಗೆ ನಮಗೆಲ್ಲ ಮಾಹಿತಿ ಕೊಡಿ ಸರ್.
ನಮಸ್ಕಾರ Janardhan. ಈ ಪ್ರಯೋಗ ಅನ್ನೋ ಒಂದು ಸಂಸ್ಥೆ ಏನಿದೆ, ಇದು ವಿದ್ಯಾಭ್ಯಾಸ ಹೇಗೆ ನಡಿಬೇಕು ಅದರಲ್ಲೂ ಸಂಸ್ಥೆ. ಇಲ್ಲಿ ಒಂದು ನಾವು ಸುಮಾರು 120 ಜನ ಕೆಲಸ ಮಾಡ್ತಾಯಿದ್ದೀವಿ. ಬಹುತೇಕ ಕೆಲಸ ಅಂದರೆ ಹೆಚ್ಚು ಕೆಲಸ ಮಾಡ್ತಾ ಇರೋದು ನಾವು ಮಕ್ಕಳು ವಿಜ್ಞಾನವನ್ನು ಕೇಳಿ ಹಿಸ್ಟ್ರಿ ಥರ, ಸೋಷಿಯಾಲಜಿ ಥರ ಇನ್ಫಾರ್ಮೇಷನ್ ಕಲೆಕ್ಷನ್ ಅಷ್ಟು ಆಗಬಾರ್ದು. ಅದನ್ನೂ ಸಹಿತ ಮಕ್ಕಳಿಗೆ ಅದನ್ನು ಯಾತಕ್ಕೆ ಕಲಿಬೇಕು ಅಂತ ಅರ್ಥ ಮಾಡಿಕೊಂಡು ನಿಜವಾದ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಬಿಡಿಸೋವಂಥ ಸಾಮರ್ಥ್ಯ ಬರಬೇಕು ಎಲ್ಲ ಸಬ್ಜೆಕ್ಟಲ್ಲೂ. ಅದರಲ್ಲೂ ವಿಜ್ಞಾನಕ್ಕೆ ಮಾಡ್ದೇ ಏನು ಕಲ್ತ್ರೂ ಅದು ಬರೀ ಇನ್ಫಾರ್ಮೇಷನ್ ಆಗುತ್ತೆ. ಅಂದರೆ ಅದರ ಬಗ್ಗೆ ಇವಾಗ ನ್ಯೂಟನ್ ಇದು ಯಾವುದೋ ಕಂಡುಹಿಡ್ದ, ನಿಯಮಗಳನ್ನ ಕಂಡುಹಿಡ್ದ ಅಂದರೆ ಅದ್ರ ಈಗಾಗಲೇ ಕಂಡುಹಿಡಿದೋದ್ರ ಬಗ್ಗೆ ಒಂದು ಸ್ವಲ್ಪ ವಿಷಯ ಗೊತ್ತಾಗುತ್ತೆ. ಆದರೆ ನ್ಯೂಟನ್ ಹೇಗೆ ಕಂಡುಹಿಡ್ದ, ಅವನು ಹೇಗೆ ಯೋಚನೆ ಮಾಡ್ದ ಅಂತ ಅಂದಾಗ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಉತ್ತರ ಕಂಡುಹಿಡ್ಕೊಳ್ಳೋ ಒಂದು ಸಾಮರ್ಥ್ಯ ಮಕ್ಕಳಿಗೆ ಬರುತ್ತೆ. ಅಂದರೆ ಈಗ ಹೊಸ ಎಜುಕೇಷನ್ ಪಾಲಿಸಿ ಪ್ರಕಾರನೂ ವಿಜ್ಞಾನವನ್ನು ಪೂರ್ತಿ ಅನುಭವಾತ್ಮಕವಾಗಿ ಕಲಿಬೇಕು. ಅಂದರೆ ಒಂದು ವಿಷಯವನ್ನು, ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ಅಬ್ಸರ್ವೇಷನ್ನು, ಅದಾದಮೇಲೆ ಇದ್ಯಾತಕ್ಕೆ ಹೀಗಿದೆ, ಹೀಗೆ ಯಾಕಿದೆ, ಅಥವಾ ಇನ್ಯಾವ ಥರ ಇರ್ಬೋದಾಗಿತ್ತು, ಈ ಥರದ ಬಗ್ಗೆ ಪ್ರಶ್ನೆಗಳನ್ನ ಹಾಕ್ಕೊಂಡು ಅದಕ್ಕೆ ಸಮಾಧಾನ ಕಂಡುಹಿಡ್ಕೊಳ್ಳೋದು ಅಬ್ಸರ್ವೇಷನ್ ಅಂತೀವಿ, ಸರಿ ಹೈಪಾಸಿಸ್ ಅಂತೀವಿ. ಹೈಪಾಸಿಸ್ ಆದ ನಂತರ ಪ್ರಯೋಗಗಳನ್ನ ಮಾಡಿ ಹೌದಾ ಅಲ್ವಾ, ನಾನು ಅಂದ್ಕೊಂಡಿರೋದು ಸತ್ಯನಾ ಅಲ್ವಾ ಅಂತ ಅರ್ಥ ಮಾಡ್ಕೋಬೇಕು. ಹೀಗೆ ಪ್ರಯೋಗ, ಅದರಿಂದ ನಮ್ಮ ವಿಜ್ಞಾನ ಒಂದು ಸೆನ್ಸ್ ಆಫ್ ಡಿಸ್ಕವರಿ. ಅಂದರೆ ಯಾರೋ ಕಂಡುಹಿಡಿದ್ರ ಬಗ್ಗೆ ನಾವು ಮಾಹಿತಿ ತಗೊಳ್ಳೋದಲ್ಲ, ನಾವು ಕಂಡುಹಿಡಿಯುವಂಥ ಒಂದು ವಿಧಾನ ಪ್ರಕ್ರಿಯೆನ ಅಳವಡಿಸ್ಕೊಂಡ್ರೆ ಮಾತ್ರ ಅದು ಜೀವನದಲ್ಲಿ ಶಾಶ್ವತವಾಗಿ ಪ್ರಯೋಜನಕ್ಕೆ ಬರುತ್ತೆ. ಅಂಥ ಒಂದು ಕೆಲಸವನ್ನು ಮಾಡೋವಂಥ ಸಂಸ್ಥೆ ಇದು. ಜೊತೆಗೆ ಇಲ್ಲಿ ಮಕ್ಕಳಿಗೆ ಎಲ್ಲ ಅನುಭವಾತ್ಮಕವಾಗಿ ಕಲಿಯೋದ್ರ ಜೊತೆಗೆ ನಾವು ರಾಜ್ಯದಲ್ಲಿ ಒಂದು 8,000 ಮಕ್ಕಳಿಗೆ ಈ ವ್ಯವಸ್ಥೆನ ಸರ್ಕಾರದ ಸಹಯೋಗದಿಂದ ಮಾಡ್ತಾಯಿದ್ದೀವಿ. ಮತ್ತು ಅಲ್ಲೊಂದಷ್ಟು ಜನ ಸೈಂಟಿಸ್ಟ್ಗಳಿದ್ದಾರೆ. ತುಂಬ ಆಸಕ್ತಿ ಇರ್ತಕ್ಕಂಥವ್ರು, ತುಂಬ ಪ್ರಶ್ನೆಗಳನ್ನ ಕೇಳೋವಂಥ ಮಕ್ಕಳುಗಳು, ಅಂದರೆ ಹೆಚ್ಚು ಕ್ಯೂರಿಯಾಸಿಟಿ ಇರೋ ಮಕ್ಕಳಿಗೆ 9, 10ನೇ ಕ್ಲಾಸಿನವರಿಗೆ ಇಲ್ಲಿ ತುಂಬ ಆಧುನಿಕವಾದ ಒಂದು ಪ್ರಯೋಗಾಲಯಗಳಿದೆ. ಸಾಧಾರಣ ಒಂದು ಗ್ರ್ಯಾಜುಯೇಷನ್, ಪೋಸ್ಟ್ ಗ್ರ್ಯಾಜುಯೇಷನ್ ಲ್ಯಾಬ್ಸ್ ಅಂತಾರಲ್ಲ, ಆ ಥರದ ಸಂಶೋಧನಾ ಪ್ರಯೋಗಾಲಯಗಳಿದೆ. ಅಲ್ಲಿ ಬಂದು ಮಕ್ಕಳನ್ನೇ ಇಲ್ಲಿ ಸೈಂಟಿಸ್ಟ್ಗಳ ಜೊತೆ ಕೆಲಸ ಮಾಡಿ ಅಂತಾರಾಷ್ಟ್ರೀಯ ಜರ್ನಲ್ಸಲ್ಲಿ, ಅಂದರೆ ಪಿಯರ್ ರಿವ್ಯೂಡ್ ಜರ್ನಲ್ಸ್ ಅಂತೀವಿ, ಅಂಥ ಕಡೆ ಹೈಸ್ಕೂಲ್ ಮಕ್ಕಳು ರಿಸರ್ಚ್ ಪೇಪರ್ಸ್ನು ಪಬ್ಲಿಷ್ ಮಾಡಿದ್ದಾರೆ. ಇದು ಒಂದು ವಿಷಯದಲ್ಲಿ ಮುಂದಿನ ಪೀಳಿಗೆ, ಮುಂದಿನ ಜನಾಂಗ ವಿಜ್ಞಾನವನ್ನು ಹೇಗೆ ಕಲಿತರೆ ದೇಶದಲ್ಲಿ ಒಳ್ಳೆಯ ವಿಜ್ಞಾನಿಗಳನ್ನ ನಾವು ನೋಡೋದಕ್ಕೆ ಸಹಕಾರಿಯಾದಂಥ ವ್ಯವಸ್ಥೆಗಳ ಬಗ್ಗೆ ಸಂಶೋಧನೆ ಮಾಡುವಂಥ ಸಂಸ್ಥೆ. ಇಲ್ಲಿ ನಾವು ಏನು ವ್ಯವಸ್ಥೆಗಳನ್ನ ಮಕ್ಕಳಿಗೆ ಒದಗಿಸ್ತೀವಿ ಅದಷ್ಟು ಉಚಿತ.
ಸರ್, ಮತ್ತೊಂದು ಕ್ವಶನ್ ಸರ್ ನನಗೆ. ಸರ್, ಈಗ ಚಿಕ್ಕ ಮಕ್ಕಳುಗಳಲ್ಲಿ ವಿದ್ಯಾಭ್ಯಾಸ ಆಗ್ತಾ ಇರೋಂಥಲ್ಲಿ ನಾವು ಕಲಿತಾ ಇರೋವಾಗಲೂ ಸಹ ಅವ್ರಿಗೆ ಪೆಟ್ಟು ಕೊಟ್ಟರೆ ಅಂತ ಹೇಳಿದ್ರೆ ಚೆನ್ನಾಗಿ ಒಂದಷ್ಟು ಕಡ್ಡಿ ಗಿಡ್ಡಿ ತೊಗೊಂಡು ಬಾರಿಸಿದ್ರೆ ಅವ್ರಿಗೆ ಚೆನ್ನಾಗಿ ಕಲಿತಾರೆ ಅಂತ ಒಂದು ಕಾನ್ಸೆಪ್ಟ್ ಇತ್ತು ಹಿಂದೆ. ಈಗ ತಮ್ಮ ಅಭಿಪ್ರಾಯ ಏನು ಸರ್? ಆ ಥರ ಹೊಡೆದು ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕಾ ಅಥವಾ ಪ್ರೀತಿಯಿಂದ ಕಲಿಸ್ಬೇಕಾ, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ? ಯಾಕೆಂದರೆ ಈ ಇಡೀ ದೇಶದ ಜನರಲ್ಲಿ ಒಂದು ಕನ್ಫ್ಯೂಷನ್ ಇದೆ, ಇನ್ನೂ ಹೊಡಿಬೇಕು ಬಡಿಬೇಕು ಅನ್ನೋದೆಲ್ಲ ಇದೆ. ತಾವು ಅದಕ್ಕೆ ಏನು ಉತ್ತರ ಕೊಡ್ತೀರಿ ಸರ್?
ಇದು ಯಾವುದೋ ಒಂದು ಕಾಲದಲ್ಲಿ ಬೇಜವಾಬ್ದಾರಿಯಿಂದಲೋ ಅಥವಾ ಅಸಡ್ಡೆಯಿಂದಲೋ ಸರಿಯಾಗಿ ಅವನು ಭಾಗವಹಿಸಲ್ಲ ಕಲಿಯೋ ಕ್ರಿಯೆಯಲ್ಲಿ ಅಂತ ಒಂದು ಕಾರಣಕ್ಕೆ ಹೊಡಿತಾ ಇದ್ರೇನೋ. ನಾವುಗಳೆಲ್ಲ ಚಿಕ್ಕವರಾಗಿದ್ದಾಗ ಅದು ಅಭ್ಯಾಸದಲ್ಲಿತ್ತು. ಆದರೆ ಇವತ್ತು ನಮ್ಗೆ ಅರ್ಥ ಆಗುತ್ತೆ. ಯಾತಕ್ಕಂದರೆ ಪ್ರೀತಿಯಿಂದ ಹೇಳಿಕೊಟ್ರೆ ಅಥವಾ ಪ್ರೀತಿ ವಿಶ್ವಾಸ ತೋರಿಸಿ ಅವ್ರಿಗೆ ಸಾಮರ್ಥ್ಯ ಬೆಳೆಸಬೇಕೇ ವಿನಃ ಹೊಡೆಯೋದ್ರಿಂದ ಏನೂ ಸಾಧ್ಯ ಆಗಲ್ಲ. ಇನ್ನೂ ಆ ಮಕ್ಕಳಿಗೆ ನಕಾರಾತ್ಮಕವಾದ ಒಂದು ಪ್ರವೃತ್ತಿ ಬೆಳೆಯುತ್ತೆ. They become negative characters, they hate the system. ತಪ್ಪು ಎಲ್ಲರೂ ಮಾಡ್ತಾರೆ. ಇವಾಗ ಒಂದು ಹೇಳಿದ ತಕ್ಷಣ ನನಗೆ ಅದು ಅರ್ಥ ಆಗ್ಬೋದು, ಆಗದೇ ಇರ್ಬೋದು. ಅರ್ಥ ಆಗದೆ ಹೋದರೆ ಅದು ಅಪರಾಧ ಅಲ್ಲ. ಅರ್ಥ ಆಗಿಸೋವಂಥ ಜವಾಬ್ದಾರಿ ದೊಡ್ಡವರಿಗೆ, ಟೀಚರ್ಸ್ಗೆ, ಮನೆಯಲ್ಲಿ ತಂದೆ ತಾಯಿಗಳಿಗೆ ಎಲ್ಲ ಇದೆ. ಹಾಗಾಗಿ ಈ ಯುಗದಲ್ಲಿ ಇನ್ಫಾರ್ಮೇಷನ್ ಎಲ್ಲ ಕಡೆ ಸಿಗುತ್ತೆ, ಇಂಟರ್ನೆಟ್ಟಲ್ಲಿ ಬೇಕಾದಷ್ಟು ಸಿಗುತ್ತೆ ವಿಷಯ. ಆದರೆ ಅವುಗಳನ್ನ ಉಪಯೋಗಿಸಿ ಸಮಾಜದಲ್ಲಿ ಒಳ್ಳೆಯ ಸಕಾರಾತ್ಮಕವಾಗಿ ಕೆಲಸ ಮಾಡಿ ಮನುಷ್ಯನಿಗೆ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನ ಉತ್ತರ ಕಂಡುಹಿಡಿಯುವಂಥ ಒಂದು ಸಾಮರ್ಥ್ಯ ಬರಬೇಕು ಅಂದರೆ ಅವನು ಪಾಸಿಟಿವ್ ಪರ್ಸನ್ ಆಗಬೇಕು. ಅಂದರೆ ನಾನು ಏನಾರು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ನಾನು ಬುದ್ಧಿವಂತ ಆಗಬೇಕು, ಒಳ್ಳೆ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಆಗಬೇಕಾದ್ರೆ ಪ್ರೀತಿ ವಿಶ್ವಾಸ ಒಂದೇ ಮಾರ್ಗ. ಇನ್ಫ್ಯಾಕ್ಟ್ ಮಕ್ಕಳನ್ನ ನೀವು ಇದು ತಪ್ಪು ಮಾಡಿದ್ದು ಅಂತಲೂ ಹೇಳಬಾರ್ದು. ಹೀಗೆ ಮಾಡಿದ್ರೆ ಉತ್ತಮ ನೋಡಿ, ಇದೊಂದು ಮೆಥಡ್ ಇದೆ, ಇದೊಂದು ಮೆಥಡ್ ಇದೆ ಅಂತ ಬೇರೆ ಬೇರೆ ಮಾರ್ಗಗಳು ತೋರಿಸ್ಬೇಕೇ ವಿನಃ ನೀನು ಮಾಡಿದ ತಪ್ಪು ಅಂತ 4 ಸಾರಿ ಹೇಳಿದ್ರೆ ಅವನ ಆಮೇಲೆ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ನನ್ನ ಕೈಲಾಗಲ್ಲ, ನಾನು ತಪ್ಪು ಮಾಡ್ತೀನಿ ಅಂತ. ಹಾಗಾಗಿ ಯಾವುದೇ ನಕಾರಾತ್ಮಕವಾದ ಮೆಸೇಜಸ್ನ ಮಕ್ಳಿಗೆ ಕೊಡಬಾರ್ದು. ಪ್ರೀತಿ ವಿಶ್ವಾಸದಿಂದ ಕೆಲಸದ ಯಾವ ಮಗುನೂ ಹಾಳಾಗಬೇಕು ಅಂತಿರಲ್ಲ, ಯಾವ ಮಗುನೂ ಕೆಟ್ಟ ಮಗು ಇರಲ್ಲ.
ನಾವು ಸಮಾಜದಲ್ಲಿ ವಾತಾವರಣದಿಂದ, ಪರಿಸ್ಥಿತಿಯಿಂದ ಬದಲಾವಣೆ ಆಗ್ತೀವಿ. ಹಾಗಾಗಿ ಪ್ರೀತಿ ವಿಶ್ವಾಸ ಒಂದೇ ಮಾರ್ಗ ಮಕ್ಕಳಿಗೆ ಕಲಿಸೋದಕ್ಕೆ.
ನೋಡಿ, ನಮ್ಮ ನಾಗರಾಜ್ ಸರ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳಲ್ಲಿ ಕೆಲಸ ಮಾಡಿ ಈಗ ವಯೋನಿವೃತ್ತಿ ಹೊಂದಿ ಈ ಒಂದು ದೊಡ್ಡ ಇನ್ಸ್ಟಿಟ್ಯೂಷನನ್ನು ಕಟ್ಟಿದ್ದಾರೆ, ಪ್ರಯೋಗ್ ಇನ್ಸ್ಟಿಟ್ಯೂಷನ್ನಲ್ಲಿ. ಇವರು ಎಷ್ಟು ಒಳ್ಳೆಯ ಮಾತನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಈ ದೇಶದ ಭವಿಷ್ಯ ಕಟ್ಟುವಂಥ ಮುಂದಿನ ಜನಾಂಗಕ್ಕೆ ಒಳ್ಳೇದು ಹೇಳಿದ್ದಾರೆ. ಮಕ್ಕಳುಗಳಿಗೆ ಯಾವುದೇ.